ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ಅಕ್ರಮ ಕಪ್ಪು ಕಲ್ಲು ಗಣಿಗಾರಿಕೆ ನಿಲ್ಲಿಸುವಂತೆ ಗ್ರಾಮಸ್ಥರ ಮನವಿ. ಪಲ್ಲಮಜಲು ಕೂವಡ್ಕ ಗ್ರಾಮಸ್ಥರಿಂದ ತಹಶೀಲ್ದಾರ್ಗೆ ಮನವಿ ಸಲ್ಲಿಕೆ. ಅಕ್ರಮ ಕಪ್ಪು ಕಲ್ಲು ಗಣಿಗಾರಿಕೆ ನಿಲ್ಲಿಸುವಂತೆ ಗ್ರಾಮಸ್ಥರು ಜಿಲ್ಲಾಧಿಕಾರಿ, ತಹಶೀಲ್ದಾರ್ ಹಾಗೂ ಶಾಸಕರಿಗೆ ಮನವಿ ನೀಡಿದರು. Bantwal ಮೂಡ ಗ್ರಾಮದ ಪಲ್ಲಮಜಲು ಕೂವಡ್ಕ ಎಂಬಲ್ಲಿ ಇತ್ತೀಚೆಗೆ ಕೆಲ ವರ್ಷಗಳಿಂದ ಕಪ್ಪು ಕಲ್ಲಿನ ಗಣಿಗಾರಿಕೆ ನಡೆಯುತ್ತಿದ್ದು, ಇದರಿಂದ ಅತಿ ತೀವ್ರವಾದ ಸ್ಫೋಟಗಳನ್ನು ಸುಮಾರು 3ರಿಂದ 4 ಬಾರಿ ಬಳಸುವುದರಿಂದ ಸಾರ್ವಜನಿಕರಾದ ನಮ್ಮ ಮನೆಗಳು ಅದುರುವುದಲ್ಲದೆ ರಸ್ತೆಗಳಿಗೂ ಹಾನಿಯಾಗಿದೆ ಎಂದು ವಿವರಿಸಿ Bantwal ತಹಶೀಲ್ದಾರ್ ಅರ್ಚನಾ ಭಟ್ ಅವರಿಗೆ ಪಲ್ಲಮಜಲಿನ ಸಾರ್ವಜನಿಕರು ವಿಧಾನಸೌಧದ ಮುಂಭಾಗ ಮನವಿ ಸಲ್ಲಿಸಿದರು. ಈಗಾಗಲೇ ಈ ಕುರಿತು ಸ್ಥಳ ಪರಿಶೀಲನೆ ನಡೆಸಲು ಸೂಚಿಸಲಾಗಿದ್ದು, ಗಣಿ ಇಲಾಖೆಗೂ ಮಾಹಿತಿ ನೀಡಲಾಗಿದೆ. ಸಮಸ್ಯೆಗಳನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ತಿಳಿಸಿದರು.
ದೃಢೀಕರಣ ಆಗಲಿ, ಅವ್ರಿಗೆ ಲೈಸೆನ್ಸ್ ಇದೆಯಾ ಇಲ್ವಾ ಅಂತ. ಅದಾದ್ಮೇಲೆ ನಾವು ಕ್ರಮ ವಹಿಸ್ತೀವಿ. ಆಗ್ಬೋದಲ್ಲ? ನಮ್ಗೆ ಗೊತ್ತಿದೆ, ಸಮಸ್ಯೆ ಗೊತ್ತಿದೆ, ಅದಕ್ಕೆ ನಿನ್ನೆ ಕಳಿಸಿದ್ದೀನಿ.
ಬಂದಿದ್ದಾರೆ, ಬಂದಿದ್ದಾರೆ.
ಆಯ್ತು, ದೃಢೀಕರಣ ಮಾಡ್ಕೊಳ್ತೀವಿ. ಅವ್ರ ಲೈಸೆನ್ಸ್ ಇದೆಯಾ ಇಲ್ವಾ, ಅವ್ರಿಗೆ ಎಕ್ಸ್ಪ್ಲೋಸಿವ್
ಅದಲ್ಲದೆ ಅಂತ ಜಾಗ ಸರ್ಕಾರ.
ಇಟ್ಕೊಳ್ಳಿ.
ಪಲ್ಲಮಜಲು ತೆಂಕ್ಲು ಪಲ್ಲಮಜಲ ಗ್ರಾಮಸ್ಥರು ಬತ್ತದ ಇನಿ ಒಂಜಿ ತಹಶೀಲ್ದಾರ್ ಮನವಿ ಕೊರಿಯ. ದಾದ ವಿಷಯ ಪಂಡ, ಅಕ್ರಮವಾದ ಒಂಜಿ ಕಪ್ಪು ಕಲ್ಲುದ ಗಣಿಗಾರಿಕೆ ನಡತೊಂದುಂಡು. ಇಂದು ಅನೇಕ ವರ್ಷಡ್ದು ಮಲ್ತೊಂದುಲ್ಲೆರ್. ಐಕ್ ನೇರ್ದು ದುಂಬೋರ ಎಂಕ್ಲೈನ್ ಪ್ರತಿಭಟನೆ ಮಲ್ತದು ಪೂರ ಅವರ ಉಂತಾದಿತ್ತ. ಆಂಡ ಕುಡ ಇತ್ತ ಸ್ಟಾರ್ಟ್ ಮಲ್ತೇರು. ಏತ ಹಿಡ್ದು ಸಮಸ್ಯೆ ಆಪುಂಡು ಪಂಡ, ಕೈತಲು ಇಲ್ಲಿತ್ತಿನಕ್ಲನ ಇಲ್ಲು ಪೂರ ಗೋಡೆ ಜರಿದು ಬೂರು ನಡೆ ಮುಟ್ಟೆ ಎತ್ತುದುಂಡವು. ಆಲ್ರೆಡಿ ಒಂಜಿ 20 ದಿನದ ದುಂಬು ಒಂಜಿ ಇಲ್ಲು ಕಟ್ಟಿರು, ಒಂಜಿ ಪೊಂಜೊ ಒಂಜಿ ಫೌಂಡೇಶನ್ ಪಾಡಿರು. ಆ ಫೌಂಡೇಶನ್ ಅರ್ಧ ಜರಿದು ಬುರ್ದುಂಡು. ದಾಯ ಪಂಡ ಮುಕ್ಕಲ್ನ ಬ್ಲಾಸ್ಟಿಂಗ್ ಹಿಡ್ದಾತ. ಆತ್ ಸಮಸ್ಯೆ ಒಂದುಂಡು. ಅವಳು ಲಾರಿ ಬರ್ಪುಂಡು, ಇತ್ತೀತ್ ಮಲ್ಲ 10 ವೀಲ್, 12 ವೀಲ್ ಲಾರಿ ಬರ್ಪುಂಡು. ಅಲ್ಲಿ 10 ಫೀಟದ ರೋಡ್ ಇಪ್ಪುನಿ. ಎಲ್ಲೆಲ್ಲೆ ಶೋಕ್ಲು ಜೋಕ್ಲು ಶಾಲೆ ಪೋಪೇರು. ಈತಿತ್ತು ನೀರು ಜಿಂಜುಂಡೈಟ್ ಪೆತ್ತ ಕೈಕಂಜಿಲು ಪೂರ ಪೋಪೇರು, ಪ್ರಾಯದಕ್ಲು ಪೋಪೇರು. ಇಲ್ಲುಂಡು. ಅವಳು ಅಕ್ರಮವಾದ ಅಕ್ಲೆಗ್ ಎಂಚಿನ ಒಂಜಿ ಲೈಸೆನ್ಸ್ ಕೊರ್ತೇರು. ಐನು ಮೀರಿದ ಅಕಲು ಅಲ್ಪ ಗಣಿಗಾರಿಕೆ ಮಲ್ತೊಂದುಲ್ಲೆರು. ನೇನು ಮಸ್ತ್ ಸರ್ತಿ ಎಂಕ್ಲು ತಹಶೀಲ್ದಾರ್ಗ್ ಪಂತ ನೇಡ್ದು ದುಂಬಿತ್ನ ತಹಶೀಲ್ದಾರ ಗಮನಗ್ಲ ಕನದುಂಡು, ಆರೈಗ್ ನೇಡ್ ದುಂಬು ಪಂತುಂಡು, ವಿಎನ ಗಮನ ಕನದುಂಡು. ಆಂಡ ದಾಲ ಪ್ರಯೋಜನ ಆಯ್ಜಿ. ಇನಿ ಎಂಕ್ಲು ಊರ್ದಕ್ಲು ಮಾತ ಸೇರ್ದು ಕುಡೋರ ಎಂಕ್ಲು ತಹಶೀಲ್ದಾರ್ನ ಗಮನ ಕನತ ಒಂಜಿ ಮನವಿಲ ಕೊರ್ತ. ಇತ್ತೆ 3 ದಿನತ ಎಂಕ್ಲು ಒಂಜಿ ಗಡುವು ಕೊರೊಂದುಲ್ಲ. 3 ದಿನ ತುಲೈ ಐನು ಎಂಚಿನ ಉಂಡು ಅಕ್ಲ ಇದು ವಿಲೇವಾರಿ ಮಲ್ತದ ಐನು ಕೋರೆನು ಪರ್ಮನೆಂಟ್ ಅದು ಬಂದು.
ಇನಿ ಗಣಿತಕ್ಕಲು ಬರ್ಪೆ ಪಂತೇರು. ಐದು ಬೊಕ್ಕ ನಮ್ಮ ಮುಂದಿನ ಹೋರಾಟ ನಮ್ಮ ನಿರ್ಧಾರ ಪೂರ ಕೇಂದ್ರ ಅಭಿಪ್ರಾಯ ಕೇಂದ್ರ ಮಾತಾ ಊರ್ದಕುಲು ಮಾತೆರ್ಲ ಉಲ್ಲೇರು, ಮಾತಾ ಜಾತಿ ದಾಕುಲು, ಮಾತಾ ಧರ್ಮದಕುಲ್ಲ ಉಲ್ಲೇರು ಇಂದಿಟ್ಟು. ಅಂಚ ಒರಿಯಾಗ ಉಪದ್ರತ್ ಅಂಚ ಅದು ನಮ್ಮ ಕೂಡಲೇ ಮೂಜಿ ದಿನ ಐತೆ ಡಿಸಿಷನ್ ದೆತ್ತೊಂದ ಮೂಜಿ ದಿನ ಐತಿ ಒಲ್ಲ ಗಣಿ ಇಲಾಖೆದಕ್ಲು ಇತ್ತೆ ಬರ್ಪೆ ಪಂತೇರಿನಿ ಬಂದಿ ಬೊಕ್ಕ ನಮ್ಮ ಐದು ಬೊಕ್ಕ ಆಯ್ಕಲ ಇಂಚಿನ ಅಭಿಪ್ರಾಯ ಕೇಂದ್ರ ಬೊಕ್ಕದ ಇಂದು ನಮ್ಮ ನಿರ್ಧಾರ ದೆತ್ತೊಂಡು.
ಕಲ್ಲು ಪುಡನಗ ಮಣ್ಣು ಗೋ ಮಣ್ಣು ಅದಿರ್ದು ಪೂರ ಮಣ್ಣು ಬೂರುಂಡು, ಜರಿಯುಂಡು, ಬರೆ ಜರಿಯುಂಡು. ಅಂಚ ಅಪಗ ಎಂಕ್ಲೆಗ್ಲ ಇಲ್ಲಡ್ ಕುಲ್ಲೆರೆ ಎಂಕ್ಲೆಗ್ಲ ಪೋಡಿಗೆ ಆಪುಂಡು. ಏಪ ವಾ ಈ ಮರಿಯಲದ ಪೊರ್ತುಡು ಮಾತ ಪೋಡ್ಗೆ ಆಪುಂಡು ಎಂಕ್ಲೆ. ಇಡೀ ಇಲ್ಲು ಪೂರ ಕ್ರ್ಯಾಕ್ ಆತನ್, ಪೂರ ಸ್ಲ್ಯಾಪ್ ಪೂರ ಮರಿಯಲಡು ತೋರೊಂದುಂಡು.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಕರೋಪಾಡಿ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಯಿತು. ಕರೋಪಾಡಿ ಶಕ್ತಿ ಕೇಂದ್ರದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕಾರ್ಯದರ್ಶಿ ದಿನೇಶ್ ಅಮ್ಟೂರು ಅವರು, ಕರ್ನಾಟಕದಲ್ಲಿ ಕಳೆದ 2 ವರ್ಷಗಳಿಂದ ಜನರ ಜೀವ ಹಿಂಡುವ ಭ್ರಷ್ಟ ಸರ್ಕಾರ ಆಡಳಿತ ನಡೆಸುತ್ತಿದೆ ಎಂದು ಆರೋಪಿಸಿದರು.
ಅಧಿಕಾರ ಮಂಗಳೂರಿಗೆ ಹಸ್ತಾಂತರಿಸಿದ್ದಾರೆ. ಇದು ಯಾಕೆ ನಾನು ಹೇಳ್ತೇನೆಂದರೆ, ಮೊದಲಾದರೆ ನಾವೊಂದು ಗ್ರಾಮ ಪಂಚಾಯತಲ್ಲಿ ಗ್ರಾಮಕ್ಕೆ ಅಲ್ಲಿ ಹೋಗಿ ಅದನ್ನು ತಗೊಳ್ಬೋದಿತ್ತು. ಇವತ್ತು ಕರಪಾಡಿಯಿಂದ ಮಂಗಳೂರಿಗೆ ಹೋಗಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ಎರಡು ಬಸ್ ಹತ್ತಬೇಕು. ಒಂದು ದಿನದ ಅವರ ತನ್ನ ಕಾರ್ಯವೈಖರಿಯನ್ನು ನಿಲ್ಲಿಸಿ ಅವರು ಹೋಗಬೇಕು. ಇವತ್ತು 2 ದಿವಸದಲ್ಲಿ ಆಗುವ ಹೋಗುವುದಲ್ಲ. ಇವತ್ತು ಒಂದು 9/11 ಆಗಬೇಕಾದ್ರೆ ಕನಿಷ್ಠ ಪಕ್ಷ 6 ತಿಂಗಳು, 7 ತಿಂಗಳು ಬೇಕಾಗ್ತದೆ. ಆ 7 ತಿಂಗಳು ಬೇಕಾದರೂ ಅದು ಆ ಸ್ಥಿತಿ, ಆರ್ಥಿಕ ಸ್ಥಿತಿವಂತರ ಹೋಗಿ ಅದನ್ನು ತಗೊಳ್ಬೋದು. ಇವತ್ತು ಆರ್ಥಿಕ ಸ್ಥಿತಿ ಇಲ್ಲದವರು ಒಂದು ವರ್ಷ ಹೋದರೂ ಆಗುವುದಿಲ್ಲ. ಯಾಕಂದರೆ ಇವತ್ತು ಇಡೀ ಜಿಲ್ಲೆಯ ಇಡೀ 8 ವಿಧಾನಸಭಾ ಕ್ಷೇತ್ರದ ಫೈಲ್ ಖಾಲಿ ನಗರ ಮತ್ತು ಗ್ರಾಮಾಂತರ ಯೋಜನಾ ಪ್ರಾಧಿಕಾರ DC ಆಫೀಸಲ್ಲಿ, ಆ ಆಫೀಸಲ್ಲಿ ಕೊಳೆತು ರಾಶಿಯಾಗಿದೆ. ಇವತ್ತು ಅಧಿಕಾರಿಗಳು ಒಂದು ಕಡೆಯಿಂದ ಅಧಿಕಾರಿಗಳ ಕರ್ತವ್ಯವನ್ನು ನಿರ್ವಹಿಸುವುದಿಲ್ಲ. ಅಧಿಕಾರಿಗಳು ಯಾಕೆ ಕರ್ತವ್ಯ, ಅಧಿಕಾರಿಗಳು ಸರ್ಕಾರದಿಂದ ಅಧಿಕಾರಿಗಳನ್ನು ಕೊಡುವುದಿಲ್ಲ. ಇವತ್ತು ಇದ್ದ ಅಧಿಕಾರಿಗಳನ್ನು ವರ್ಗಾವಣೆ ಮಾಡುವ ಮೂಲಕ ದುಡ್ಡು ಮಾಡುವ ದಂಧೆಯಲ್ಲಿ ಇಳಿದಿದ್ದಾರೆ.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ namma news.
Bhadra Electronics Furnitures and Home Appliances, Naveen Madantyar.